ನಮ್ಮನ್ನು ನೋಡಿದಾಗ ಫಸ್ಟ್ ಏನು ರಿಯಾಕ್ಷನ್ ಅವರು ಮಾಡಿದ್ರು ಅದೇ ಇಲ್ಲ ಅವರು ಅವ್ರಿಗಿಂತ ನಮಗೆ ಅವ್ರಿಗೆ ಬೇಕಾಗಿದೆ ನಾವು ಸರ್ ನಿಮಗೂ ಅವ್ರಿಗೂ ಭೇಟಿ ಹೊರಗಡೆ ಭೇಟಿ ಮಾಡಬೇಕು ಇಲ್ಲಿ ಭೇಟಿ ಇವಾಗ ಅವರು ಇರುವಂಥ ಸಿಚುವೇಶನ್ನು ಸಾಕಷ್ಟು ಒಂದು ಬೇರೆ ಏನು ಚರ್ಚೆ ಸರ್ ಏನಿಲ್ಲ ಬೇಸಿಕ್ಲಿ ಹೇಗಿದ್ದಾರೆ ಅವ್ರೆನ್ಸ್ ಅದ್ರ ಬಗ್ಗೆ ಚರ್ಚೆ ಆಗಿದೆ ಏನಿಲ್ಲ ಮನೆಗೆ ಆರಾಮಾಗಿದ್ದೀನಿ ಜೋಡ ಇತ್ತು ಇವತ್ತು ಕ್ರಾಕ್ ಏನು ತೊಂದರೆ ಇಲ್ಲ ಅನ್ನೋದ್ರೆ ಹೇಳಿ ಅದಕ್ಕೆ ಬೇಸಿಕ್ಲಿ ಅದೇ ಅದರ ಬಗ್ಗೆ ಮಾತಾಡೋದು ಓಕೆ ತಮ್ಮ ಮದುವೆ ಬಗ್ಗೆ ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದ ವಿಷಯ ಅದು ನಮ್ಮನ್ನು ಸ್ವಲ್ಪ ಓದಾಡಿತ್ತು ಅವರು ಯಾವುದೇ ಕಾರಣಕ್ಕೂ ನೀವು ಡೇಟ್ ಚೇಂಜ್ ಮಾಡೋದು ಏನಿದೆ ನಾನು ನಾನು ಬರ್ತೀನಿ ಅಂತ ಅವರು ಅದೇ ನಮ್ಮ ನಾವು ಹೇಳಿದ್ರು ಸರ್ ನಮಗೆ ಅವ್ರು ಅವರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ ಸೊ ಹಾಗೆ ಆಗಲಿ ಅಂತ ಹೇಳಿ ಪೇ ಮಾಡ್ತೀವಿ

ಆಶೀರ್ವಾದ ಪಡ್ಕೊಂಡಿದ್ದೀರಾ ಹೌದು ಸರ್ ಸರ್ ಸಿನ್ಮಾ ಬಗ್ಗೆ ಏನಾದರೂ ಮಾತಾಡೋದು ಇಲ್ಲ ಸರ್ ಏನು ಆಗೋ ಹೆಂಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನೋ ಇಂಡಸ್ಟ್ರಿ ಬಿಟ್ಟರೆ ಬೇಸಿಕಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ ಅದೇ ಅದೇ ಮಾತಾಡಿದ್ರೆ ಇಂಡಸ್ಟ್ರಿ ಬಗ್ಗೆ ಏನಾದರೂ ಅದು ಅದು ಆಗಿ ಕೇಳೋಕ್ಕೆ ಹೇಳಿಲ್ಲ ಸರ್ ಹೇಗಿದೆ ಸರಿ ಏನು ಅವ್ರಿಗೂ ಯಾವಾಗಿದ್ದು ಅದರ ಮೇಲೆ ಪ್ರೀತಿ ಇದ್ದೇ ಇದೆಯಲ್ಲ ಸೊ ಏನು ಸಿನ್ಮಾಗು ಏನು ಅದಕ್ಕೆ ನಮ್ಗೆ ಗೊತ್ತಿದ್ದಲ್ಲ ಒಂದಷ್ಟು ಸರ್ ಎಷ್ಟು ದಿನದಿಂದ ಜ್ವರದಲ್ಲಿದೆಯಲ್ಲ ಸರ್ ಎಷ್ಟು ದಿನದ ಜ್ವರದಲ್ಲಿದ್ದಾರೀವರ್ ಅಂತ ಅದು ಅದರಿಂದ ಕೇಳಿಲ್ಲ ಸರ್

ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಯಾವ ಪುಸ್ತಕ ಏನು ಕಾನ್ಸೆಪ್ಟ್ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಫಿಲಾಸಫಿ ಇದೆ ಅದರ ಬಗ್ಗೆ ಓಕೆ ಏನು ಒಳಗಡೆ ಚಿಕ್ಕ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ ಸೊ ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಅನ್ನೋದು ಅಂದರೆ ಯಾವ ಸಿಚುವೇಷನ್ ಆದ್ರೂ ಅದರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸೊ ಯಾವುದೇ ಪಡೆದಿದ್ರೆ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು ಒಂದು ಅಡೆತಡೆಗಳನ್ನು ಬಂದೇ ಬರುತ್ತೆ ಅದನ್ನು ಮೀರಿ ಹೇಗೆ ನಾವು ಬದುಕಬೇಕು ಅನ್ನೋದ್ರೆ ಬುಕ್ ನನಗೆ ಸಂಬಂಧಪಟ್ಟಾಗ ಯಾವುದಾಗಿ ಮಾತಾಡ್ತಾರೆ ಸಂಬಂಧಪಟ್ಟಾಗೋರ್ಟಲ್ಲಿ ಹನ್ನೆರಡು ಸರ್ ನಾವೆಲ್ಲ ಏನಾಗ್ತೀವಿ ಹ್ಯೂಮನ್ ಹ್ಯೂಮನ್ ಇಮೋಷನ್ಸ್ ಅಂತಿದೆ ನಾವು ಯಾರಿಗೂ ತುಂಬ ಇಷ್ಟ ಮಾಡ್ತೀವಿ ನಾವು ಅಷ್ಟು ಒಲವು ಅವ್ರ ಕಡೆ ತಿರುತ್ತೆ ಸರಿನೋ ತಪ್ಪು ನಮ್ಮ ಆ ಕಡೆ ವಾಲ್ತಾ ಇರ್ತೀವಿ ಆ ಸರಿನೇ ತಪ್ಪು ತಪ್ಪು ಅದು ನಾವು ಅನಲೈಸ್ ಮಾಡಲ್ಲ ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು ಅದು ಕರೆಕ್ಟಾಗಿ ನೋಡುತ್ತೆ ಏನಿದ್ರು ಅದು ಕರೆಕ್ಟಾಗಿ ಡಿಶನ್ ತೊಗೊಳ ನಾವು ಸೊ ಅದನ್ನ ಬಿಟ್ಬಿಟ್ಟು ನಾವು ನಮ್ಮದೇನಿದೆ ಅಷ್ಟೇ ನಾವು ಪ್ರಕರಣ ನ್ಯಾಯಾಲಯದಲ್ಲಿದ್ದಾವೆ ಆದರೂ ಕೂಡ ಎಲ್ಲ ಒಂದು ಕೂಡ ಆರೋಪ ಅಪರಾಧಿ ಸ್ಥಾನದಲ್ಲಿ ಆರೋಪಿನ ಆರೋಪ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ಗೊತ್ತಿಲ್ಲ ನನಗೆ ಅದೇ ಹೇಳ್ತೀವಿ ಇವಾಗ ಹೊರಗಡೆಯಿಂದ ಎಲ್ಲ ಪರ್ಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ ಸರ್ ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು ನನಗೆ ಏನು ಅನಿಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು ಇವತ್ತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಯೋಚನೆ ಮಾಡ್ತಾ ಇರೋ ಏನು ಬಗ್ಗೆ ನಾನು ಹೇಳೋಕ್ಕಾಗಲ್ಲ ಒಂದು ಇದು ದೊಡ್ಡ ವ್ಯಕ್ತಿ ಇದ್ರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರಾಜೆಕ್ಟ್ ಮಾಡ್ಬೋದು ಅದು ಸರಿನೂ ಇರುತ್ತೆ ತಪ್ಪು ಇನ್ಸ್ಟೆಂಟ್ ಅಂತಲ್ಲ ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡು ಥರ ಫೇಸ್ ಮಾಡಿದ್ದಾರೆ ಅವರು ಸೊ ಅದು ಅದೇನು ಹೊಸ್ದಲ್ಲ ಅವರಿಗೆ ಬಟ್ ನಾವು ನಾವು ಹೇಳೋದು ಅದೊಂದು ಮಾಜೋ ಒಂದು ಜೊತೆ ಒಡನಾಟ ಇದ್ದವರಾಗಿ ಅವ್ರು ಏನು ತಪ್ಪು ಮಾಡಿರಲ್ಲ ಅವ್ರು ಕ್ಲೀನಾಗಿ ಆಚೆ ಬಲ್ಲ ಅವರು ಇದಿದ್ದೆ ಐದು ಜನ ಪರ್ಮಿಷನ್ ಹೌದು ನಾವು ಐದು ಜನನೇ ನಾನು ತುಂಬ ಒಳ್ಳೆಯ ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಇದ್ದಾನೆ ಟ್ರೈ ಮಾಡಿ ಫಸ್ಟ್ ಫ್ಯಾಮಿಲಿ ಇದೆಲ್ಲ ಆಗಬೇಕಾಗಿತ್ತು ಅದನ್ನು ಮುಂತು ನನಗೆ ನಿನ್ನೆ ನಿನ್ನೆ ಅಂದ್ಕೊಂಡು ನಿನ್ನೆ ಕೋರ್ಟ್ ಇತ್ತು ಇವತ್ತಿಗೊಂದು ಮದುವೆ ಡೇಟ್ ಯಾವುದು ರೈಟ್ ಸಿಗಲ್ಲ